ಪ್ರಿಯರೇ, ಯೇಸು ಸ್ವಾಮಿಯ ಜೀವಿತ ಕಾಲದ ಕೊನೆಯ ಪಯಣವಿದು. ತಮ್ಮ ಶಿಷ್ಯರೊಡಗೂಡಿ ಜೆರುಸಲೇಮಿನತ್ತ ರಕ್ಷಣಾ ಕಾರ್ಯಕ್ಕೆ ಕೈ ಹಾಕಲು ಹೆಜ್ಜೆ ಇಡುತ್ತಾರೆ. ಓಲಿವ್ ತೋಪಿನ ಗುಡ್ಡದ ಬಳಿ ಸ್ಥಾಪಿತವಾಗಿರುವ ಬೆತ್ಫಗೆ ಮತ್ತು ಬೆತಾನಿಯ ಬಳಿ ಬಂದು ಸೇರುತ್ತಾರೆ. ಜೆರುಸಲೇಂ ನಗರದ ಹೆಬ್ಬಾಗಿಲು ಬಹಳ ಹತ್ತಿರದಲ್ಲಿಯೇ ಇರುತ್ತದೆ. ಈಗಾಗಲೇ ಹಳೆಯ ಒಡಂಬಡಿಕೆಯ ಪಾಠಗಳಿಂದ ದೇವರ ಸಾಮ್ರಾಜ್ಯದ ಮತ್ತು ಮೆಸ್ಸೀಯ ಅವರ ಬಗ್ಗೆ ಹೆಚ್ಚು ತಿಳಿದುಕೊಂಡಿದ್ದ ಶಿಷ್ಯರು ಮತ್ತು ಶ್ರೀ ಸಾಮಾನ್ಯರು ಯೇಸುವೇ ಆರಿಸಲ್ಪಟ್ಟಿರುವ ಅರಸರೆಂದು ಅಂಗೀಕರಿಸುತ್ತಾರೆ. ಅವರನ್ನು ಜೆರುಸಲೇಂ ನಗರದಲ್ಲಿ ಪಾಸ್ಕ ಹಬ್ಬಕ್ಕೆ ಒಟ್ಟು ಸೇರುವ ಸಂದರ್ಭದಲ್ಲಿ ಅವರನ್ನು ಅರಸರ ಪಟ್ಟಕ್ಕೇರಿಸುವ ಹವಣಿಕೆಯಲ್ಲಿ ತೊಡಗಿದ್ದರು. ಆದರೆ ಮತ್ತೊಂದು ಕಡೆ ಫರಿಸಾಯರು ಮತ್ತು ಯಹೂದ್ಯ ಅಧಿಕಾರಿಗಳು ಯೇಸುವನ್ನು ಮೆಸ್ಸೀಯ ಎಂದು ಅಂಗೀಕರಿಸದೆ ಶ್ರೀ ಸಾಮಾನ್ಯರ ಹೆಬ್ಬಯಕೆಯಂತೆ ಯೇಸುವನ್ನು ಯಹೂದ್ಯರ ಅರಸರನ್ನಾಗಿ ಪಟ್ಟಕ್ಕೇರಿಸಲು ಬಯಸದ ಅವರು ಯೇಸುವನ್ನು ಕೊಲ್ಲಲು ಹವಣಿಸುತ್ತಾರೆ. ಓಲಿವ್ ಗುಡ್ಡದ ಸಮೀಪದಲ್ಲಿಯೇ ಸ್ಥಾಪಿತವಾಗಿದ್ದ ಬೆತ್ಸಾಗೆ ಮತ್ತು ಬೆತಾನಿಯಾ ಎಂಬ ಸ್ಥಳದಿಂದ ಪ್ರಭು ಯೇಸು ಜೆರುಸಲೇಮಿನ ಪ್ರಮುಖ ದ್ವಾರದ ತನಕ ಕತ್ತೆಯ ಮೇಲೆ ಕೂತು ಪಯಣಿಸುತ್ತಾರೆ. ಅಂದಿನ ಕಾಲಕ್ಕೆ ಕತ್ತೆ ಸಿರಿವಂತರ ವಾಹನವಾಗಿತ್ತು. ಸೈನ್ಯದಲ್ಲಿ ಮಾತ್ರವೇ ಕುದುರೆಗಳನ್ನು ಬಳಸುತ್ತಿದ್ದರು. ಅಂದಿನ ಕಾಲಕ್ಕೆ ಜೆರುಸಲೇಮಿನ ಹಬ್ಬಕ್ಕೆ ಬರುವ ಅತಿಥಿಗಳನ್ನು ಕರೆತರಲು ಶ್ರೀಮಂತರು ತಮ್ಮ ಕತ್ತೆಗಳನ್ನು ಗೌರವಾರ್ಥವಾಗಿ ಕಳುಹಿಸಿಕೊಡುತ್ತಿದ್ದರು. ಕೆಲವೊಮ್ಮೆ ರಬ್ಬಿಗಳ ಮೇಲಿನ ಗೌರವದಿಂದಲೂ ತಮ್ಮ ಕತ್ತೆಗಳನ್ನು ಕಳುಹಿಸಿಕೊಡುತ್ತಿದ್ದರು. ಹಳೆಯ ಒಡಂಬಡಿಕೆಯ ಕಾಲದಲ್ಲಿ ಹೊಸ ದೇವಾಲಯವನ್ನು ದೇವರಿಗೆ ಸಮರ್ಪಿಸುವ ಉದ್ಘಾಟನಾ ಸಂದರ್ಭದಲ್ಲಿ ಭಕ್ತರು ತಮ್ಮ ಕೈಗಳಲ್ಲಿ ಮರಗಿಡಗಳ ಎಲೆಗಳನ್ನು ಗಾಳಿಯಲ್ಲಿ ಅಲ್ಲಾಡಿಸುತ್ತಾ ತಮ್ಮ ಸಂತಸ ಸಡಗರವನ್ನು ವ್ಯಕ್ತಪಡಿಸುತ್ತಿದ್ದರು. ಅಂತೆಯೇ ಇಂದು ಯೇಸುವನ್ನು ಮೆರವಣಿಗೆಯಲ್ಲಿ ಕರೆದೊಯ್ಯುವಾಗಲೂ ತಮ್ಮ ಸಂತೋಷವನ್ನು ತೋರಲು ಓಲಿವ್ ಮರದ ಸಣ್ಣ ಸಣ್ಣ ಎಲೆಗಳ ರಂಬೆಗಳನ್ನು ಅಲುಗಾಡಿಸುತ್ತಾ ದಾರಿಯುದ್ದಕ್ಕೂ ಹೋಗುತ್ತಾರೆ. ಹಳೆಯ ಒಡಂಬಡಿಕೆಯಲ್ಲಿ ಎರಡನೇ ಅರಸರುಗಳ ಗ್ರಂಥ ಅಧ್ಯಾಯ ಒಂಬತ್ತು ವಚನ ಹದಿಮೂರರಲ್ಲಿ ನೋಡುತ್ತೇವೆ. ಯೆಹೂವು ಇಸ್ರಾಯೇಲರ ಅರಸನನ್ನಾಗಿ ದೇವರು ನೇಮಿಸಿದ್ದಾರೆ ಎಂಬ ಸಂದೇಶವನ್ನು ಪ್ರಚಾರ ಮಾಡುತ್ತಾ ಆತನು ಹತ್ತುವ ಮೆಟ್ಟಿಲುಗಳ ಮೇಲೆಲ್ಲ ಬಟ್ಟೆಗಳನ್ನು ಹಾಸುತ್ತಾ ಕರೆದೊಯ್ದಂತೆ ಇಂದು ಭಕ್ತರು ತಮ್ಮ ಸಂತೋಷ ಮತ್ತು ಗೌರವವನ್ನು ಸೂಚಿಸುವ ಸಲುವಾಗಿ ಮತ್ತು ತಮ್ಮ ಅರಸನೆಂದು ಒಪ್ಪಿಕೊಂಡಿರುವುದಾಗಿಯೂ ತೋರುವುದಕ್ಕಾಗಿ ಬಟ್ಟೆಗಳನ್ನು ದಾರಿಯುದ್ದಕ್ಕೂ ಹಾಸುತ್ತಾರೆ. ದೇವಾಲಯದ ಉದ್ಘಾಟನಾ ಸಂದರ್ಭದಲ್ಲಿ ಭಕ್ತರು ಕೀರ್ತನೆ ನೂರ ಹದಿನೆಂಟನ್ನು ಹಾಡುತ್ತಾ ದೇವರಿಗೆ ಸ್ತುತಿಯನ್ನು ಸಲ್ಲಿಸುತ್ತಿದ್ದರು. ಇಂದು ಸಂತ ಲೂಕರು ಸ್ವಲ್ಪ ಬದಲಾವಣೆ ಮಾಡುತ್ತಾ ಯೇಸುವನ್ನು ಅರಸರೆಂದು ಸಂಬೋಧಿಸುತ್ತಾ ಅವರಿಗೆ ಜ ಜಯಕಾರವನ್ನು ಕೂಗುತ್ತಾರೆ. ಕ್ರಿಸ್ತನೇ ನಿಜವಾದ ಮೆಸ್ಸೀಯ ಅಥವಾ ಅರಸ ಎಂದು ಅಂಗೀಕರಿಸದ ಫರಿಸಾಯರು ಕೀರ್ತನೆ ನೂರ ಹದಿನೆಂಟರ ಅರ್ಥ ಗೊತ್ತಿದ್ದರೂ ಆ ಭಕ್ತ ಜನರು ಸಂಕೀರ್ತನೆಯನ್ನು ಹೇಳದಂತೆ ತಡೆಯೊಡ್ಡಲು ಯೇಸುವಿಗೆ ಹೇಳುತ್ತಾರೆ. ಅದಕ್ಕೆ ಯೇಸು, ಇವರು ಸುಮ್ಮನಾದರೆ ಈ ಕಲ್ಲುಗಳೇ ಕೂಗತೊಡಗುವುವು ಎಂಬುದು ನಿಮಗೆ ತಿಳಿದಿರಲಿ ಎನ್ನುತ್ತಾರೆ. ಇಲ್ಲಿ ಕಲ್ಲುಗಳು ದೇವಾಲಯದ ಕಲ್ಲುಗಳು ಎಂಬ ಸತ್ಯವನ್ನು ಅರಿಯಬೇಕಾಗಿದೆ. ಹೀಗೆ ಯೇಸು ತಮ್ಮ ಜೀವಿತ ಕಾಲದಲ್ಲಿ ತಮ್ಮ ಗುರಿಯನ್ನು ಸಾಧಿಸುವ ಹಾದಿಯಲ್ಲಿ ಕಹಿ ಸಿಹಿಯನ್ನು, ನೋವು ನಲಿವನ್ನು, ಬೇವು ಬೆಲ್ಲವನ್ನು ಮತ್ತು ಅನುಭವವನ್ನು ಪಡೆಯುತ್ತಾರೆ. ಮನುಷ್ಯನ ಜೀವನವು ಸಾಧಕ ಬಾಧಕಗಳೆರಡುಗಳನ್ನು ಅನುಭವಿಸುತ್ತಲೇ ತಮ್ಮ ಜೀವನದ ಉನ್ನತ ಗುರಿಯನ್ನು ಸಾಧಿಸಲು ಸಮರ್ಥರಾಗುತ್ತಾರೆ ಎಂಬ ಸಂದೇಶವನ್ನು ಈ ಗರಿಗಳ ಭಾನುವಾರದಂದು ಮನದಟ್ಟು ಮಾಡಿಕೊಳ್ಳಬೇಕಾಗಿದೆ. ಇಂದು ನಾವು ಗರಿಗಳನ್ನು ಹಿಡಿದು ನಡೆಯುವಾಗ ಪ್ರಭು ಕ್ರಿಸ್ತರನ್ನು ನಾವು ನಮ್ಮ ಅರಸ ಎಂದು ಒಪ್ಪಿಕೊಂಡಿದ್ದೇವೆ. ಹಾಗೆ ಅವರಿಗೆ ಸಲ್ಲತಕ್ಕ ರಾಜ ಮರ್ಯಾದೆಯನ್ನು ನಾವು ಕೊಡುತ್ತಾ ದೇವಾಲಯದ ಒಳಗೆ ನಾವು ಪ್ರವೇಶಿಸುವಾಗ ಕ್ರಿಸ್ತರನ್ನು ನಮ್ಮ ಜೀವನದಲ್ಲಿ ನಾವು ಸ್ವೀಕರಿಸಿದ್ದೇವೆ ಎಂದು ಪ್ರಚುರ ಪಡಿಸುತ್ತಾ ಮುನ್ನಡೆಯುತ್ತೇವೆ. ಇಂದು ದೇವಾಲಯದ ಒಳಗೆ ಗುರುಗಳು ಮೊದಲ ಬಾರಿಗೆ ನಡೆಯುತ್ತಾರೆ ಹಾಗೂ ತದನಂತರ ಜನಸಮೂಹವು ಅವರನ್ನು ಹಿಂಬಾಲಿಸುತ್ತಾ ಹೊಸಾನ ಹೊಸಾನ ಎಂದು ಹಾಡುತ್ತಾ ಮುನ್ನಡೆಯುತ್ತದೆ. ಅಂದು ಜೆರುಸಲೇಮಿನ ಎಲ್ಲ ಎಲ್ಲೆಯೂ ಗರಿಗಳನ್ನು ಹಿಡಿದು ಹೊಸಾನ, ದೇವರ ಕುವರನಿಗೆ ಹೊಸಾನ, ದಾವೀದ ಕುವರನಿಗೆ ಹೊಸಾನ ಎಂದು ನುಡಿದ ಸ್ವರಗಳೇ ಅದೇ ಮೂರು ನಾಲ್ಕು ದಿನಗಳನ್ನು ಕಳೆದ ನಂತರ ಇವರನ್ನು ಶಿಲುಬೆಗೇರಿಸಿ ಶಿಲುಬೆಗೇರಿಸಿ ಎಂದು ತಮ್ಮ ಸ್ವರಗಳನ್ನು ಏರಿಸುತ್ತಾ ಪ್ರಭು ಕ್ರಿಸ್ತರನ್ನು ಶಿಲುಬೆಗೇರಿಸಲು ಮುನ್ನಡೆಯುತ್ತಾರೆ.
ಆದರೆ ಆ ಜನ ಸಮೂಹದಂತೆ ನಾವು ಆಗಬಾರದು. ಇಂದು ನಾವು ಸಹ ದಾವೀದ ಕುವರನಿಗೆ ಹೋಸಾನ ಎಂದು ನಡೆಯುತ್ತಿರುವಾಗ ನಾವು ಅವರಂತೆ ಕ್ರಿಸ್ತರನ್ನು ಶಿಲುಬೆಗೇರಿಸಿ ಶಿಲುಬೆಗೇರಿಸಿ ಎನ್ನುವಂತಹ ಪಾಪಗಳನ್ನು ಮಾಡದೇ ಇರುವವರಾಗಬೇಕು. ನಾವು ನಮ್ಮ ಪಾಪಗಳನ್ನು ಮಾಡಿದಾಗ, ನಾವು ನಮ್ಮ ಜೀವನವನ್ನು ದೇವರ ಚಿತ್ತಕ್ಕೆ ವಿರುದ್ಧವಾಗಿ ನಡೆಸಿದಾಗ, ಅಂದು ಫರಿಸಾಯರು ಯಹೂದಿಗಳಂತೆ ಯೇಸುವನ್ನು ಶಿಲುಬೆಗೇರಿಸಿ ಶಿಲುಬೆಗೇರಿಸಿ ಎನ್ನುವ ಮಟ್ಟಕ್ಕೆ ತಲುಪುತ್ತೇವೆ. ಪ್ರಿಯರೇ, ಎರಡು ವಿಷಯಗಳಲ್ಲಿ ನಾವು ಒಂದನ್ನು ಖಂಡಿತವಾಗಿಯೂ ಹೋಲುತ್ತೇವೆ. ಒಂದು, ಪ್ರಭು ಕ್ರಿಸ್ತರನ್ನು ಅರಸರೆಂದು ಭಾವಿಸಿ ಅವರನ್ನು ಒಪ್ಪಿಕೊಂಡು ದೇವರ ಚಿತ್ತಕ್ಕೆ ಮಣಿಯುವುದು. ಮತ್ತೊಂದು, ಈ ಒಂದೇ ಸ್ವರದಲ್ಲಿ ಹೇಳುತ್ತಿರುವ ದಾವೀದ ಕುವರನಿಗೆ ಹೋಸಾನ ಎಂಬ ಹೇಳುವ ಬಾಯಲ್ಲೇ ನಮ್ಮ ಪಾಪಗಳನ್ನು ಮಾಡುತ್ತಾ ನಾವು ಶಿಲುಬೆಗೇರಿಸಿ ಶಿಲುಬೆಗೇರಿಸಿ ಎಂದು ಹೋಲುವ ವ್ಯಕ್ತಿಯಾಗುತ್ತೇವೆಯೇ? ದೇವರ ಚಿತ್ತಕ್ಕೆ ನಾವು ವಿರುದ್ಧವಾಗಿ ನಡೆಯಲಿದ್ದೇವೆಯೇ ಎಂದು ಯೋಚಿಸೋಣ. ಈ ಗರಿಗಳ ಭಾನುವಾರದಿಂದ ನಾವು ಪವಿತ್ರ ವಾರಕ್ಕೆ ಕಾಲಿಡಲಿದ್ದೇವೆ. ಈ ಗರಿಗಳ ಭಾನುವಾರ ಪವಿತ್ರ ವಾರಕ್ಕೆ ಮುನ್ನುಡಿಯಾಗಿದೆ. ಈ ಮುನ್ನುಡಿಯಲ್ಲಿ ನಾವು ತಕ್ಕ ಸಿದ್ಧತೆಗಳನ್ನು ಮಾಡಿ ಈ ಪವಿತ್ರ ವಾರದಲ್ಲಿ ನಾವು ಯೋಗ್ಯ ಕ್ರೈಸ್ತ ಜೀವನವನ್ನು ನಡೆಸಬೇಕಾಗಿದೆ. ಈ ಯೋಗ್ಯ ಕ್ರೈಸ್ತ ಜೀವನ ನಡೆಸಲು ನಾವು ಪ್ರಭು ಕ್ರಿಸ್ತರ ಪೂಜ್ಯ ಯಾತನೆ, ಪಾಡು, ಮರಣವನ್ನು ಧ್ಯಾನಿಸುವಾಗ ನಾವು ನಮ್ಮ ಜೀವನದ ಕಷ್ಟ, ದುಃಖ, ಹಿಂಸೆ ಹಾಗೂ ಸಂತೋಷದ ಕ್ಷಣಗಳನ್ನು ಪ್ರಭು ಕ್ರಿಸ್ತರಲ್ಲಿ ಬೇಡಿಕೊಳ್ಳೋಣ, ಅವರ ಮುಂದಿಡೋಣ. ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಅವರ ಮುಂದಿಟ್ಟು ನೀವೇ ನಮ್ಮ ಅರಸರು ಎಂದು ಒಪ್ಪಿಕೊಂಡ ಈ ಜೀವನದಲ್ಲಿ ನಮ್ಮ ಎಲ್ಲ ಸರ್ವಸ್ವವನ್ನು ಅವರಿಗೆ ನೀಡುತ್ತಾ ಗರಿಗಳನ್ನು ನಾವು ಹೇಗೆ ಹಿಡಿದು ಹೋಸಾನ ಹೋಸಾನ ಎಂದು ಹೇಳಿದೆವೆಯೋ ಅದೇ ಸ್ವರದಲ್ಲಿ ಪ್ರಭು ಕ್ರಿಸ್ತರೇ, ನನ್ನ ಪಾಪಗಳಿಂದ ನಾನು ನಿಮಗೆ ವಿರುದ್ಧವಾಗಿ ನಡೆದು ನಿಮ್ಮನ್ನು ಶಿಲುಬೆಗೇರಿಸುವ ಮಟ್ಟದಲ್ಲಿ ಬಂದಿರಬಹುದು, ಆದ್ದರಿಂದ ನನ್ನನ್ನು ಕ್ಷಮಿಸಿರಿ ಎಂದು ನಾವು ನಮ್ಮ ಮನಸಾರೆ ಬೇಡಿಕೊಳ್ಳೋಣ. ಪ್ರಭು ಕ್ರಿಸ್ತರ ಈ ಯಾತನೆಯಲ್ಲಿ ನಾವೂ ಸಹ ಪಾಲ್ಗೊಳ್ಳಬೇಕಾಗಿದೆ. ಈ ಪಾಲ್ಗೊಳ್ಳುವಿಕೆಯಲ್ಲಿ ದೇವರ ಚಿತ್ತವನ್ನು ನಾವು ಹುಡುಕೋಣ. ನಮ್ಮ ಪ್ರತಿಯೊಂದು ಕಾರ್ಯ ದೇವರ ಚಿತ್ತವಾಗಿರಲಿ ಎಂದು ಬೇಡೋಣ. ಆಮೇನ್.